75ನೇ ಪ್ರಶ್ನೆಯನ್ನ ಗಮನಿಸಿ. Sine theta is equal to 1/3 ಆದರೆ 2 cot square theta plus 2 ಬೆಲೆಯನ್ನ ಕಂಡು ಹಿಡಿಯಿರಿ. ಸೊ ಇಲ್ಲಿ 2 cot square theta plus 2. So ಇಲ್ಲಿ ಎರಡರಲ್ಲೂ ಎರಡು ಸಾಮಾನ್ಯವಾಗಿದೆ, ಹಾಗಾಗಿ 2 ಇಂಟು ಕಾಸ್ ಸ್ಕ್ವೇರ್ ಕಾಟ್ ಅಲ್ವಾ, ಸಾರಿ ಒನ್ ಸೆಕೆಂಡ್. 75ನೇ ಪ್ರಶ್ನೆಯನ್ನ ಗಮನಿಸಿ. Sine theta is equal to 1/3 ಆದರೆ 2 cot square theta plus 2 ಬೆಲೆಯನ್ನ ಕಂಡುಹಿಡಿಯಿರಿ. ಸೊ ಇಲ್ಲಿ 2 cot square theta plus 2. So ಎರಡರಲ್ಲೂ ಎರಡು ಕಾಮನ್ ಆಗಿದೆ. ಸೊ ಹಾಗಾಗಿ 2 into cot square theta plus 1 ಆಗತ್ತೆ. ಸೊ ಇಲ್ಲಿ trigonometric identities 1 plus cot square theta is equal to cosecant square theta ಆಗತ್ತೆ ಮಕ್ಕಳು. ಸೊ ಹಾಗಾಗಿ 2 into cosecant square theta. So 2 into reciprocal of sine ಏನಾಗುತ್ತೆ? ಕೋಸಿಕ್ಯಾಂಟ್ ಎ ಆಗತ್ತೆ. ಹಾಗಾಗಿ ಕೋಸಿಕ್ಯಾಂಟ್ ಥೀಟಾ ಏನಾಗುತ್ತೆ? 1 by sine theta. So cosecant square theta ಇರೋದ್ರಿಂದ ಸೊ ಇದೇನಾಗುತ್ತೆ? ಸೈನ್ ಸ್ಕ್ವೇರ್ ಥೀಟಾ ಆಗತ್ತೆ ಮಕ್ಕಳು. So implies 2 into 1 by, so sine theta equal to ಏನಿದೆ? 1/3 ಇರೋದ್ರಿಂದ ಸೊ 1/3 ಹೋಲ್ ಸ್ಕ್ವೇರ್ ಆಗುತ್ತೆ. So 2 into 1 by 1/3 whole square 1/9 ಆಗುತ್ತೆ ಮಕ್ಕಳು. So 2 into 1 into 9 by 1. So 9 2 9 ಎರಡ್ಲೆ 18 ಆಗುತ್ತೆ. ಓಕೆ, ಹಾಗಾಗಿ ಇಲ್ಲಿ 2 cot square theta plus 2 the ಬೆಲೆ 18.